Dr manjunath ಬಗ್ಗೆನೂ ಗೌರವ ಇದೆ, ದೇವೇಗೌಡರ ಬಗ್ಗೆನೂ ಗೌರವ ಇದೆ, ಕುಮಾರಸ್ವಾಮಿ ಬಗ್ಗೆನೂ ಗೌರವ ಇದೆ. ಈಗ ದೇವೇಗೌಡರ ಮೇಲೆ ಹೋರಾಟ ನಿಂತಿದ್ದೀವಿ ಎಲೆಕ್ಷನ್ಗೆ, ಕುಮಾರಸ್ವಾಮಿ ಮೇಲೆ ನಿಂತ್ಕೊಂಡು ಗೆದ್ದಿದ್ದೀವಿ, ದೇವೇಗೌಡರ ಮೇಲೆ ಒಂದು ಹೆಣ್ಮಗಳು ನಿಲ್ಲಿಸಿದ್ವಿ. ಅವರ ಧರ್ಮಪತ್ನಿ ಅನಿತಾ ಕುಮಾರಸ್ವಾಮಿ ಮೇಲೂ ಕುಮಾರಸ್ವಾಮಿ ನಿಂತಿದ್ದಾರೆ. ಇಬ್ರು ದಳ ಬಿಜೆಪಿ ಒಟ್ಟಿಗೆ ನಿಂತಿದ್ರು ಹಿಂದೆ. ಮಂಜುನಾಥ್ ಪಾಪ ನಾವೇ ಇವರೆಲ್ಲ ಹೇಳಿ ನಾವೇ ಇರ್ಲಿ ಅಂತ ಹೇಳಿ ಪಾಪ ನಾವೇ ಅವ್ರಿಗೆ ಎಕ್ಸ್ಟೆಂಡ್ ಮಾಡ್ಕೊಂಡು ಬರ್ತಾನೆ ಇದ್ವು 2-3 ಎಕ್ಸ್ಟೆನ್ಷನ್. ನಮ್ಗೇನ್ ಬೇಜಾರಿಲ್ಲ, ಯಾರಾದ್ರೂ ನಾವು ನೀತಿ ಮೇಲೆ ಮಾಡ್ತೀವಿ. ಇದು ಹಳ್ಳಿ ಎಲೆಕ್ಷನ್ ಇದು. DK Suresh is not a parliament member, is a panchayat member also. ಜನರ ಮಧ್ಯೆ ನಿಂತ್ಕೊಂಡು ಸ್ಪಂದಿಸ್ಕೊಂಡು ಬೆಳಗ್ಗೆ ಸಾಯಂಕಾಲ ಇದ್ಕೊಂಡು ಪಾರ್ಲಿಮೆಂಟ್ ಮೆಂಬರ್ಗಿರಿ ಕೆಲಸ ಮಾಡ್ಕೊಂಡಿದ್ದಾರೆ. ಪಂಚಾಯತ್ ಮೆಂಬರ್ ಮಾಡೋ ಕೆಲಸ ಒಬ್ಬ MP ಮಾಡ್ಕೊಂಡಿರ್ತಾರೆ.
ಸರಿ.
ಸೊ ಅದರಿಂದ ಯಾರು ನಿಂತರು ನಮ್ಗೇನು ಬಹಳ ಸಮ್ಮತ, ನಮ್ಗೇನು ಬೇಜಾರಿಲ್ಲ. ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಮಾಡೋರು ನನ್ನ ಸಿಸ್ಟರ್ ಅಳ್ತಾ ಇದ್ರು ಅಂತ. ಏನು ನನ್ಗೇನು ಪಾಪ ಅವ್ರ ಫ್ಯಾಮಿಲಿ ವಿಚಾರ ನಾವು ಯಾರು ಬೇಕಾದ್ರೂ ಅವ್ರ ಫ್ಯಾಮಿಲಿಯಿಂದ ನಿಲ್ಲಿಸ್ತೀವಿ. ಮಗನ ಎಲೆಕ್ಷನ್ ನೋಡಿದ್ದೀವಿ, ತಾತನ ಎಲೆಕ್ಷನ್ ನೋಡಿದ್ದೀವಿ.